ಏರಾ ಒಂಜಿ ಕೋನಾಜಿದಾರ್ ಭಟ್ರು ಹಿಂದುತ್ವ ವಿಭಜನೆ ಮನ್ಪೆರೆ ಬೋಡದು ಮಹೇಶ್ ಶೆಟ್ರು ಮಲ್ಪೇರು. ಈರ್ ನೆಕ್ ದುಂಬು ಓಡೆ ಬೋದಿತ್ತಾರನ್ನ ಈತ್ ವರ್ಷ ಪದ್ರಾಡು ವರ್ಷದಿಂಚಿ ಮಹೇಶ್ ಶೆಟ್ರು ಒಂಜಿ ಹಿಂದೂ ಪೊನ್ನಾಗ ಹೋರಾಟ ಮನ್ಪುನಾಗ ಈರ್ ಓಡೆ ಬೋದಿತ್ತಾರೆ ಭಟ್ರೆ. ಈರ್ನ ಭಟ್ರ ಭಟ್ರೆಗ್ ಗೌರವ ಕೊರ್ಪ ನಮ, ಈರ್ನ ಪ್ರಾಯಗ್ ಈರ್ನ ಒಂಜಿ ಬ್ರಾಹ್ಮಣ ಜಾತಿಗೆ ಒಂಜಿ ನೂಲ್ಪಾಡೆ ಸಂಸಾರಗ ಮರ್ಯಾದೆ ಕೊರ್ಪ. ಮಹೇಶ್ ಶೆಟ್ರನ ಬಗ್ಗೆ ಈರ್ ಆತ್ ಕೀಲಾದ್ ಪಾತೆರೊಡ್ಚಿ. ಈರ್ ಅಜ್ಪೋರ್ ಸಡಿ ಅನ್ ಸಂಗಡಿತ್ತೆ ಐಟಿತ್ತೆ ಇಂದೆತ್ತಿತ್ತೆ ಅಂದ್ ಬಂಡಾರತ. ಈರ್ ಏತ್ ಪೊಣ್ಣುಲೆಗೆ ನ್ಯಾಯ ಮಂತ್ ನ್ಯಾಯದೆತ್ತು ಕೊರ್ತಾರ, ಅವ್ಲು ಅಂಚಾಪುಂಡು ಮತಾಂತರ ಆಪುಂಡು ಇಂಚಾಪುಂಡು ನೀರು ಪಂಡಾರತ ವಾಯ್ಸಡ್. ಅಪ್ಪ ಈರ್ ಏತ್ ಪೊನ್ನಾಗ ನ್ಯಾಯದೆತ್ತು ಕೊರ್ತಾರೆ, ಈರ್ ಏತ್ ಸಾದಿದ್ ರಸ್ತೆಗೆ ಜತ್ತು ಹೋರಾಟ ಮಂತದಾರು ಐನ್ ಪನ್ಲೇತ. ಮಹೇಶ್ ಶೆಟ್ರು ತಮ್ಮಣ್ಣ ಶೆಟ್ರು ಅಂದ್ ಅಕ್ಲು ಒಂಜಿ ಪೊನ್ನನ ಮಿತ್ತು ಹೋರಾಟ ಅಕ್ಲು ಹೋರಾಟ ಮನ್ಪುನ ಎಂಕ್ಲು ನೋಟಾಗೆ ಪಾಡ್ನಿ. ಎಂಕ್ಲೆ ಕಾಂಗ್ರೆಸ್ ಬಿಜೆಪಿ ಅಗತ್ಯ ಇಜ್ಜೆ ಪದ್ರಾಡು ವರ್ಷ ಎಂಕ್ಲು ತುಯ್ಯ ಆಯ್ ನ್ಯಾಯ ಕೊರ್ಪೆ ಎಂಬೆ ನ್ಯಾಯ ಕೊರ್ಪೆ ಎಂದು ಬಾಯಿಗೆ ಬತ್ತನ ಅಂಚಪುರ ಪಾತೆರೊಡ್ಚಿ. ವಿಭಜನೆ ಮನ್ಪುಣೆ ಏನ ವಿಭಜನೆ ಮನ್ಪುಣೆ? ಆ ಪೊಣ್ಣಗ್ ತಾಕತ್ತಿತ್ತನೆ ನ್ಯಾಯದೆತ್ತು ಕೊರಡು ಏರ್ಲಾವು ಆ ಪಕ್ಷದ ಕ್ಲಾವಡು. ಇನಿ ನಿಕ್ಲೆಗ್ ಎಂಕ್ಲೆ ನೋಟ ಅಭಿಯಾನ ಮನ್ಪುನಾಗ ಮಹೇಶ್ ಶೆಟ್ಟರ್ನ ಅಭಿಮಾನಿನಕ್ಲು ನಿಕ್ಲೆಗ್ ಬಂಜಿ ಬೊತ್ತುಂಡು ಅವು ಅಂಚಾಪುಂಡು ಇಂಚಾಪುಂಡು ನೆಕ್ ದುಂಬೋಳಿತ್ತೀರ ಆ ಪೊಣ್ಣು ಸೈನಾಗ ಪೊಣ್ಣು ಅತ್ಯಾಚಾರದ ಅಪ್ಪೆ ಬುಲ್ಪುನಾಗ ಒಂಜಿ ಅಪ್ಪೆ ಪೆದ್ದನಾಲ್ ಅಲ್ಲ ಬಾಲೆ ತೀರ್ನಾಗ ಅಲ್ಲಿ ಬುಲ್ಪುಡೆ ಅತ್ತ ಸೆರಂಗಡ್ಡು ನೀರೊಂಜಿ ಅವಲ ಶಬ್ದ ಎತ್ತಾರೆ. ಅಂಚಕೇಂಡ ನ್ಯಾಯ ತಿಕ್ಕುಂಡ ಬೊಕ ಎಂಚಕೇನೋಡು ನೀರೊಂಜಿ ಅಜ್ಪೋರ್ಸಡ್ ಈರ್ನ ಜೀವನದ ಅನುಭವನ ಈರೊಂಜಿ ಪನ್ಲೆ ಪೋದಾರ್ನ ಇಲ್ಲಡೆ ಬಾಕಿದಕ್ಲು ಏರ್ಲ ಕಲ್ವನಕ್ಲು ಪೋಪು ಜೇರತ್ತ ಈರಂಡಲ ಪೋದು ಒಂಜಿ ಪನ್ಲೆ ಆ ಅಪ್ಪೆಗೆ ಎಂಚಿನ ಮನ್ಪೋಡು ಎಂಚಿನ ಸಲಹೆ ಉಂಡು ಈರ್ನ ಅಜ್ಪೋರ್ಸಡ್ ಐನಾಂಡ್ಲ ಕೊರ್ಲೇತ. ಹಿಂದೂ ವಿಭಜನೆ ಮನ್ಪುನಿ ಮಹೇಶ್ ಶೆಟ್ರು ಹಿಂದೂ ವಿಭಜನೆ ಮನ್ಪುನ ರತ್ ಏಪಲ ಹಿಂದೂ ವಿಭಜನೆ ಮನ್ಪುನಕ್ಲೆ ಬೇತನೆ. ಮಹೇಶ್ ಶೆಟ್ರು ಆಣ್ಮಗಿ ಮಹೇಶ್ ಶೆಟ್ರನಂಚಿನ ಹಿಂದುತ್ವದ ಹೋರಾಟ ಮಂತನ ವ್ಯಕ್ತಿತ್ವ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಮಹೇಶ್ ಶೆಟ್ರು ಧೀಮಂತ ನಾಯಕಿ ಹಿಂದೂ ಹಿಂದೂ ಹುಲಿ ಮಹೇಶ್ ಶೆಟ್ರು ಹರ್ನ ಹಾಗೆ ಆತ ಕೀಲಾದ ಪಾತೆರೊಡ್ಚಿ ಏರ್ಲ ಹಾರ ಒಂಜಿ ಕೃಷಿಕೆ ಹಾರ ಹೋರಾಟ ಮನ್ಪು ನಾವು ಇತ್ತನೆಟ ಏರಾಂಡಲ ಒಂಜಿ ಪೊನ್ನಾಗ ಬೋಡದು ಪದ್ರಾಡು ವರ್ಷ ನ್ಯಾಯ ನ್ಯಾಯ ತಿಕ್ಕೊಡು ಈ ದೇಶಡ್ ಹೋರಾಟ ಮಂತಿದಿತ್ತೀರ್ ನಾವು ಮಹೇಶ್ ಶೆಟ್ರು ಮಾತ್ರ. ಒಂಜಿ ಪೊನ್ನಗ ಬೋಡಾದು ಪದ್ರಾಡು ವರ್ಷ ನ್ಯಾಯಕ್ಕೆ ಬೋಡಾದು ಹೋರಾಟ ಮಂತನ ಕುಡೋರ ಪನ್ಪೆ ಈ ದೇಶಡ್ ಏಕೈಕ ಹಿಂದೂ ಒಂಜಿ ವ್ಯಕ್ತಿಯಿಂದ ಇತ್ತು ನಾವು ಮಹೇಶ್ ಶೆಟ್ರು ಮಾತ್ರ. ಮಹೇಶ್ ಶೆಟ್ರು ಒಂಜಿ ನ್ಯಾಯ ದೆತ್ತು ಕೊರ್ಪುನ ಅಂಚಿನ ವ್ಯಕ್ತಿ ಏರ್ಲಜ್ಜಿ ಈತನೇಟ ಮಾತ ಹೋರಾಟ ಮಂತದೇರಿ. ಹೋರಾಟ ಮಂತನಕ್ಲು ಪೂರ ಅರ್ಧೋಡು ಪೋದು ಬುಕ್ಕ ಮಾರಾಟ ಆಪುಣಿ ಏರೆಗಳ.
ಮಹೇಶ್ ಶೆಟ್ಟರ್ನ ಬಗ್ಗೆ ಏರ್ಲ ತಿರ್ತಾದ ಪಾತೆರೊಡ್ಚಿ. ಮಹೇಶ್ ಶೆಟ್ರ್ ಇಂಚಿನ ವ್ಯಕ್ತಿಯಿಂದ ಕರೆಕ್ಟ್ ಆಲೋಚನೆ ಮಂತ್ ಪಾತೆರ್ಲಿ ಏರ್ಲ ಅವು ಪಾತೆರ್ನಾಗ ಮಹೇಶ್ ಶೆಟ್ಟರ್ನ ಬಗ್ಗೆ. ಅರೆ ಯಾರ ಪರ ಯಾವ ಪರ ಅಂದ್ ಕೇನಿರ್ ಏರಿಯೇ ಮೆಕ್ಲು ನಮ್ಮನ್ನ ಏರ್ ಪ್ರಶ್ನೆ ಮನ್ಪುನಕ್ಲು. ನಮ್ಮ ಒಂಜಿ ಪೊಣ್ಣಗ ಮಹೇಶ್ ಶೆಟ್ರು ಒಂಜಿ ಪೊಣ್ಣಗ ನ್ಯಾಯದೆತ್ತು ಕೊರ್ರೆ ಹೋರಾಟ ಮಂತೊಂದು ಉಪ್ಪುನಿ. ನಾಯಿಗ್ ನ್ಯಾಯದೆತ್ತೊರ್ರೆ ಪೋತನೆ ಎತ್ತು ಒಂಜಿ ಹಿಂದೂ ಪೊಣ್ಣಗ ನ್ಯಾಯದೆತ್ತು ಕೊರ್ರೆ ಪೋತನಿ ಮಹೇಶ್ ಶೆಟ್ರು. ಆಯ ಮಹೇಶ್ ಶೆಟ್ರನ ಆತ ಕೀಲಾದ ಪಾತೆರ್ನ ಏರೈ ಆಯನ ಪಿಂಕಂಡ ದಮ್ಮುಂಡಿಗೆ ನಾಯ ಪಾತೆರ್ನ ಎಡ ಆರೆ ಇಂಚಿನ ಕಜವ ಏರ್ ಅಂಚ ಪಾತೆರು ಇರಕ್ಲಿ ಅಲ್ಪೇರು. ಮಹೇಶ್ ಶೆಟ್ರು ಇಂಜಿನ ಅಂದೆನ್ನಿ ಇರಕ್ಲಿ. ಮಹೇಶ್ ಶೆಟ್ಟಿ ಹಿಂದುತ್ವ ಬಿಡೋದು ಏತು ಹೋರಾಟ ಮಂತೀರಿ ಮೇಕಲ ಕೊರೋನಾದಪ್ಪಗ ಪೂರ ಏನ್ ಕುಡೋರ ಪನ್ಪೆ ಕೊರೋನಾದಪ್ಪಗ ಆತು ಪುನಃ ಪೂರ ಓಲೋಲು ಸುದೆಟ್ಟು ಮಾತ ನೇರ್ದು ಇತ್ತನೋಳು ಪೋದು ಇತ್ತನೋಳು ಮಾತ ಪೊತ್ತದು ಅಪ್ಪೆ ಮಗೇನ ತುಯರೆಜ್ಜಿ ಮಗೆ ಬೊಡೆದಿನ ತುಯ ಬೊಡೆದಿ ಕಂಡನೇನು ತುಯರೆಜ್ಜಿ ಅಂಚಿನ ಪರಿಸ್ಥಿತಿ ಬನ್ನ ಏರಿತ್ತೇರಿ ವಾ ರಾಜ್ಯಕ್ಕೆ ದಕ್ಲಿತ್ತೇರಿ ವಾ ಪಾರ್ಟಿ ದಕ್ಲಿತ್ತೇರಿ ಆಯನ ತರಕ ಆಯನ ಕೈ ಇತ್ತೀನಿ ಅಪ್ಪ ಸೈತಿತ್ತಾರ ಮೇಕಲ್ ರಾಜ್ಯಕ್ಕೆ ದಕ್ಲಿ ಪೂರ ಅಲ್ಪೇರು ರಾಜಕೀಯದಾನೆ ನಮ್ಮ ರಾಜಕೀಯ ತೂವನ್ನಕ್ಲ ಮಾತ ರಾಜಕೀಯ ತೂತಾರ ಅಡ್ಡ ಪಾರ್ಟಿ ದಕ್ಲ. ಪೋಯ್ ಸರ್ತಿ ಎಚ್ ಡಿ ಕುಮಾರಸ್ವಾಮಿ ಕಾಂಗ್ರೆಸ್ ದೊಟ್ಟಿಗೆ ಎತ್ತಿ, ಈ ಸರ್ತಿ ಬಿಜೆಪಿ ದೊಟ್ಟಿಗೆ ಒಲ್ಲಿ ಮಾನ ಮರ್ಯಾದೆ ಉಂಡ ನಮಕ್ ಮಾನ ಮರ್ಯಾದೆ ಉಂಡ ಐನ ಸುದ್ದಿ ಅಕ್ಲ ಸುದ್ದಿ ವಾತಿರ್ನಿಕ್.